ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಸರಿ ಗಣಪತಿಗೆ ಡಿಜೆ ತರಿಸಿ ಹೆವಿ ಸೌಂಡ್ ಕೊಟ್ಕೊಂಡು ಕುಣಿಬೇಕು ಅಂತ ತುಂಬ ಜನ ಕನಸ್ಕೊಂಡಿದ್ರ. ಈ ಸರಿ ಆ ಥರ ಆಗಲ್ಲ. ಯಾಕೆ ಅಂದರೆ ಆಲ್ರೆಡಿ ಡಿಜೆ ಬ್ಯಾನ್ ಮಾಡವ್ರೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲ, ಫುಲ್ ಎಲ್ಲ ಕಡೆಗೂ ಡಿಜೆ ಬ್ಯಾನ್ ಮಾಡವ್ರೆ ಅಂತ ಗೊತ್ತು. ಈಗಿನ ಸರ್ಕಾರ ಪೊಲೀಸರಿಗೆ ಒಂದು ಮಾತು ಹೇಳೋದು ಏನಪ್ಪ ಅಂದರೆ, ನನ್ನ ಅನ್ಸಿರೋ ಪ್ರಕಾರ ಹೇಳ್ತಾ ಇದ್ದೀನಿ, ನೀವು ಈ ಹೆವಿ ಸೌಂಡಿಗೆ ಪರ್ಮಿಷನ್ ಕೊಟ್ಟಿದ್ರು ಪರವಾಗಿಲ್ಲ, ಎರಡು ಬೇಸು ಎರಡು ಟಾಪ್ಗಾರು ಕೊಡಿಸಿ. ಗೌರಿ ಗಣಪತಿಗೆ ಇದೊಂದೇ ಸೀಸನ್ ನಮಗೆ ಗಣಪತಿ ಸೀಸನಲ್ಲಿ ಡಿಜೆ ಸಿಗೋದು, ಜೀವನನೂ ನಡೀತೈತೆ. ಏಕೆಂದ್ರೆ ಇದನ್ನ ನಂಬ್ಕೊಂಡು ಒಂದು ಐದಾರು ಜನ ಹುಡುಗರು ಅವ್ರೆ ನನ್ನ ಜೊತೆಗೆ, ಜನ್ರೇಟ್ರ್ ಓನರ್ಗಳು ಅವರೇ. ಯಾಕೆಂದರೆ ಈ ಸರಿ ಡಿಜೆಯಲ್ಲಿ ಸ್ವಲ್ಪ ಪರವಾಗಿಲ್ಲ, ಈ ಸರಿ ಡಿಜೆ ಯಾರು ಆನ್ ಮಾಡ್ತೀವಿ ಅಂತ ನಾವು ಕನ್ಸ್ಕೊಂಡಿದ್ದೀವಿ. ಈ ಡಿಜೆ ನಡ್ಸೋರ ಯಾರು ಕೋಟಿ ಕೊಡಲ್ಲ, ಅವರು ಎಲ್ಲ ಬಡವ್ರ ಮಕ್ಕಳೇ. ನಮ್ಮದು ಹೊಟ್ಟೆಪಾಡು ನಡಿಬೇಕು. ನಾವೆಲ್ಲನ ಡಿಜೆ ಆನ್ ಮಾಡಿದಾಗ ನೀವು ಸೀಸ್ ಮಾಡ್ಕೊಂಡು ಹೋಗೋದು, ಬಂದು ಎದುರಿಸೋದು, ಒದೆ ಕೊಡೋದು, ಇವೆಲ್ಲ ಮಾಡ್ತೀರಾ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಹೇಳ್ತಾ ಇರೋದು, ಎರಡು ಬೇಸು ಎರಡು ಟಾಪು, ಅವೇನು ಹೆವಿ ಸೌಂಡ್ ಬರೋಲ್ಲ. ಎರಡು ಬೇಸು ಎರಡು ಟಾಪು ಕರೆಕ್ಟಾಗಿ ಒಂದು ಅರ್ಧ ಕಿಲೋಮೀಟ್ರು ಸೌಂಡ್ ನುಗ್ಗಲ್ಲ. ಅಷ್ಟಿಗಾರು ನೀವು ಪರ್ಮಿಷನ್ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನ್ನಲ್ಲಿ ಏನಾದರೂ ತಪ್ಪು ಏನಾದರೂ ಇದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರ ಡಿಜೆ ಅವರು ನನ್ನ ಇನ್ಸ್ಟಾಗ್ರಾಮಿಗೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಇರೋರು ಯಾರ ಡಿಜೆ ಓನರ್ಗಳು ಅವರು, ಅವರು ಕಮೆಂಟ್ ಮಾಡಿ.